ದಿನಾಂಕ 21-12-2025ನೇ ಭಾನುವಾರದಂದು ದೊಡ್ಡಬಳ್ಳಾಪುರ ವಿಧಾನಸಭಾ ಕ್ಷೇತ್ರ ಬಾಶೆಟ್ಟಿಹಳ್ಳಿ ಪಟ್ಟಣ ಪಂಚಾಯಿತಿ ಚುನಾವಣೆ ನಡೆಯಲಿದ್ದು, 4ನೇ ವಾರ್ಡ್ ಅರೇಹಳ್ಳಿ ಗುಡ್ಡದಹಳ್ಳಿ ಕ್ಷೇತ್ರದಿಂದ ಬಿಜೆಪಿ ಅಭ್ಯರ್ಥಿಯಾಗಿ ಎನ್.ರಾಮಾಂಜಿನಪ್ಪ ಸ್ಪರ್ಧಿಸಲಿದ್ದಾರೆ ಹಾಗೂ 19ನೇ ವಾರ್ಡ್ನಿಂದ ಕಲ್ಪನಾರವರು ಸ್ಪರ್ಧಿಸಲಿದ್ದಾರೆ. ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿಗಳಿಗೆ ನಿಮ್ಮ ಅಮೂಲ್ಯವಾದ ಮತಗಳನ್ನು ನೀಡಿ ಜಯಶೀಲರನ್ನಾಗಿ ಮಾಡಿ 4 ಮತ್ತು 19ನೇ ವಾರ್ಡ್ ಅರೇಹಳ್ಳಿ ಗುಡ್ಡದಹಳ್ಳಿ ಸರ್ವತೋಮುಖ ಅಭಿವೃದ್ಧಿ ಮಾಡಲು ಅವಕಾಶ ಮಾಡಿಕೊಡಬೇಕೆಂದು ವಿನಂತಿಸಿಕೊಂಡಿದ್ದಾರೆ. ಈಗಾಗಲೇ ಹಲವಾರು ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದ್ದೇನೆ. ಈ ಬಾರಿ ಸಾರ್ವಜನಿಕರು ನನಗೆ ಒಂದು ಅವಕಾಶವನ್ನು ಕೊಟ್ಟರೆ ಇನ್ನಷ್ಟು ಹೆಚ್ಚಿನ ಅಭಿವೃದ್ಧಿ ಕೆಲಸಗಳನ್ನು ಮಾಡುತ್ತೇನೆ ಎಂದು ಹೇಳಿಕೊಂಡಿದ್ದಾರೆ.
ಸಮಸ್ಯೆಗಳು ಜಾಸ್ತಿ, ಎಷ್ಟು ಸ್ವಚ್ಛತೆ ಮಾಡಿದ್ರು ಕೂಡ ಎಲ್ಲ ಹಿಂದಿಯವರು ಇರೋದು.
ಹೌದು.
ಭಾರಿ ಗಲೀಜು ಮಾಡ್ತಾರೆ. ನಮ್ಗೆ ಅವ್ರ ಭಾಷೆ ಗೊತ್ತಾಗಲ್ಲ, ಏನಾರ ಹೇಳಿದ್ರು ಅರ್ಥ ಆಗಲ್ಲ, ಎಲ್ಲಂದ್ರೆ ಅಲ್ಲಿ ಬಿಸಾಕ್ಬಿಡ್ತಾರೆ. ಅದನ್ನು ನಾವು ಗಮನಿಸಿ ಬೆಳಗ್ಗೆ ಪಂಚಾಯತಿನಿಂದ ಕೆಲಸಗಾರರು ಬರ್ತಾರೆ, ಅವ್ರಿಗೆ ಇಂಥ ಕಡೆ ಈ ಥರ ಸ್ವಚ್ಛತೆ ಮಾಡು ಅಂತೇಳಿ ಅವ್ರ ಕೈಯಿಂದ ಸ್ವಚ್ಛತೆ ಮಾಡಿಸ್ತೀನಿ. ಯಾವುದೇ ಒಂದು ರೀತಿಯಲ್ಲಿ ತೊಂದರೆ ಇಲ್ದಿದ್ದಂಗೆ, ಎಲ್ಲ ಅನಾನುಕೂಲ ಆಗದಿದ್ದಂಗೆ ನೋಡ್ಕೊತೀನಿ. ಮತ್ತು ವಾರಕ್ಕೊಂದು ಸಲ ದೇವಸ್ಥಾನದಲ್ಲಿ ಮನೆಗೆ ಎಲ್ಲ ಎಲ್ಲ ಮನೆಯವರು ಒಂದೊಂದು ದಿನ ವಾರ ವಾರನೂ ಪೂಜೆ ಮಾಡೋ ಥರ 2 ವರ್ಷದಿಂದ ಅವ್ರಿಗೆ ಎಲ್ಲರಿಗೂ ನೇಮಿಸ್ಬಿಟ್ಟಿದ್ದೀವಿ. ಅದ್ರ ಪ್ರಕಾರವಾಗಿ ಎಲ್ಲರೂ ಮಾಡ್ತಾಯಿದ್ದಾರೆ. ವಾರಕ್ಕೊಂದು ಸಲ ಭಜನೆ ಮಾಡ್ತೀವಿ, ಶನಿವಾರ ಶನಿವಾರ. ಧಾರ್ಮಿಕದ ಇದ್ರ ಬಗ್ಗೆ ಅವರು ಇವರು ಒಂದು ಭಜನೆಗೆ ಕೂತ್ಕೊಂಡು ಭಜನೆ ಕಾರ್ಯಕ್ರಮನ ಮಾಡ್ತಾರೆ. ಇರೋದ್ರಲ್ಲಿ ನನ್ನ ಜೊತೆಯಲ್ಲಿ ಇರೋಂಥ ಎಲ್ಲ ಸಹಪಾಠಿಗಳು ಉತ್ತಮವಾದ ಜನ, ಯಾರಿಗೂ ತೊಂದರೆ ಕೊಡೋಂಥವ್ರು ನನ್ನ ಜೊತೆಯೊಳಗೆ ಒಬ್ಬರೂ ಇಲ್ಲ. ಅದರಿಂದ ಎಲ್ಲರೂ ಒಡಗುಟ್ಟಿ ನಾರಾಯಣಮ್ಮ ಮತ್ತು ನನ್ನ ಜೊತೆಯಲ್ಲಿ 5-6 ಜನ ಸದಸ್ಯರು ಮಾಡಿದ್ದೆ. ಬೇರೆ ಪಕ್ಷದವರು ನನ್ನ ಜೊತೆಯಲ್ಲಿ ಸೇರಿ 2 ಸಲ ಒಬ್ಬರು ಮೆಂಬರ್ ಆದರು, ಒಬ್ಬರು VSSN ಅಧ್ಯಕ್ಷರು ಮಾಡಿದ್ದೆ. ಅವರು ಆಮೇಲೆ ನಮ್ಮನ್ನು ಬಿಟ್ಟು ಹೋಗಿ ಈಗ ನಮಗೆ ವಿರೋಧವಾಗಿ ಮಾಡ್ತಾಯಿದ್ದಾರೆ. ಅವ್ರ ಹತ್ರನೂ ಕಳಕಳಿಯಿಂದ ಕೇಳ್ಕೊತೀನಿ. ಯಾಕೆ ಅಂತಂದರೆ ಎಲ್ಲ ಯಾರಿಗೂ ತೊಂದರೆ ಕೊಡದಿದ್ದಂಗೆ ಊರಿನ ಕೆಲಸ ಮಾಡೋದ್ರಿಂದ ಅವರು ನನಗೆ ಸಹಕಾರ ನೀಡಬೇಕು ಅಂತ ಅವ್ರ ಹತ್ರನೂ ನಾನು ನಿಮ್ಮ ಮೀಡಿಯಾ ಮುಖಾಂತರ ಕೇಳ್ಕೊತಾ ಇದ್ದೀನಿ. ಮುಂದೆ ನಮ್ಮೂರಿಗೆ ಪಾರ್ಕ್ ಇಲ್ಲ, ಪಾರ್ಕ್ ಒಂದು ವ್ಯವಸ್ಥೆ ಐತೆ. ಒಳಚರಂಡಿ ವ್ಯವಸ್ಥೆ ಮಾಡಿಸ್ಬೇಕು ಅನ್ನೋದು ನಮ್ಮದೊಂದು ಕನಸು. ಒಳಚರಂಡಿ ವ್ಯವಸ್ಥೆ ಪಟ್ಟಣ ಪಂಚಾಯತ್ ಆಗಿರೋದ್ರಿಂದ ಸರ್ಕಾರದಿಂದನೇ ಮಾಡಿಸ್ತಾರೆ ಅನ್ನೋ ಒಂದು ಭಾವನೆ. ಆ ಸರ್ಕಾರದಿಂದನೇ ಒಳಚರಂಡಿ ಮಾಡಿಸ್ಕೊಟ್ರೆ ಇಲ್ಲಿ 1 ಎಕರೆ 5 ಕುಂಟೆ ನಾವು ಜೇನುಪೆಟ್ಟಿಗೆಗೆ ಅಂತ ಹೇಳ್ಬಿಟ್ಟು ಹಿಂದೆ ಬರ್ಕೊಟ್ಟಿದ್ವಿ 90ರಲ್ಲಿ. ಅದು ವಾಪಸ್ ಪಡೆದು ETP treat ಪ್ಲಾಂಟನ್ನು ಮತ್ತು ಹುಡುಗರಿಗೆ ಆಟದ ಮೈದಾನ ಮಾಡಬೇಕು ಅನ್ನೋ ಒಂದು ಆಸೆ ಐತೆ. ಮತ್ತು ಕೆರೆಯಲ್ಲಿ ಬೋಟ್ ಸಿಸ್ಟಮ್ ಮಾಡಬೇಕು ಅನ್ನೋದು ನನ್ನ ಕನಸು.
ಕನಸು.
ಅದು ಮಾಡಬೇಕು ಅನ್ನೋದು ಈ ಸಲ ಜನ ಆಯ್ಕೆ ಮಾಡಿದ್ರೆ ನನ್ನ ಕನಸು ಎಲ್ಲರೂ ನೆರವೇರಿಸ್ಕೊಟ್ಟು ಎಲ್ಲರ ಜೊತೆಯಲ್ಲಿ ಅನ್ಯೋನ್ಯವಾಗಿ ಯಾವುದೇ ರೀತಿ ನನ್ನ ಅವಧಿಯಲ್ಲಿ ಯಾವುದೇ ರೀತಿ ಒಂದು ಗಲಾಟೆ ಇಲ್ದಿದ್ದಂಗೆ, ಯಾರು ಜಗಳ ಆಡ್ದಿದ್ದಂಗೆ ಎಲ್ಲ ರೀತಿಯಲ್ಲಿ ಸಹಕಾರ ಕೊಟ್ಟವ್ರೆ. ನಾನು ಅದೇ ಥರ ನಡ್ಕೊಂಡೋಗಿದ್ದೀನಿ. ಇನ್ನೂ ಉತ್ತಮವಾಗಿ ಎಲ್ಲರನ್ನೂ ಜೊತೆಗೂಡಿ ಗುಂಡಪ್ಪ ನಾರಾಯಣಮ್ಮ ಇರ್ಬೋದು, ಭಾರತಮ್ಮ ಇರ್ಬೋದು, ನನ್ನ ಜೊತೆಯಲ್ಲಿ ಸದಸ್ಯರಾದವರು, ತಿರ್ಗಾ ನಮ್ಮ ಲೀಡರ್ಗಳು ಜಯರಾಮ್ ರೆಡ್ಡಿ, ನಾರಾಯಣ ಸ್ವಾಮಿ, ಇನ್ನು ಯುವಕರು ಇವರೆಲ್ಲ ನನ್ನ ಜೊತೆಗೂಡಿ ಇವರೆಲ್ಲ ಆತ್ಮೀಯವಾಗಿ ಕೆಲಸ ಮಾಡ್ತಾರೆ. ಅವ್ರಿಗೆಲ್ಲರಿಗೂ ಮುಂದೆ ಉದ್ಯೋಗ, ಯಾಕಂದರೆ ಎಲ್ಲ ಇಂಡಸ್ಟ್ರಿಯಲ್ ಆಗೈತೆ, ಇಲ್ಲಿ ಬೇರೆ ಕಡೆಯೇ ಬಂದು ಎಲ್ಲನೂ ಅಧಿಕಾರ ನಡೆಸ್ತಾ ಇದ್ದಾರೆ.
ಉದ್ಯೋಗ, ಹೌದು.
ಎಲ್ಲರೂ ಹೋರಾಟ ಮಾಡ್ತಾರೆ, ಯಾರು ಸ್ಥಳೀಯವಾಗಿ ಉದ್ಯೋಗ ಕೊಡಿಸೋದಕ್ಕೆ ಯಾರೂ ಇದು ಮಾಡಲ್ಲ. ಎಲ್ಲ ಬರ್ತಾರೆ, ಏನೋ ಅವ್ರ ಬೆಳೆ ಕಳೆ ಬೇಯಿಸ್ಕೊಂಡು ಹೋಗ್ತಾರೆ. ಆದ್ದರಿಂದ ಅದ್ರ ಪರವಾಗಿ ಹೋರಾಟ ಮಾಡಿ ಸ್ಥಳೀಯವಾಗಿ ಕಡ್ಡಾಯವಾಗಿ 60% ಕೆಲಸ ಕೊಡೋ ಥರ ಹೋರಾಟ ಮಾಡಿ ಎಲ್ಲ ಸ್ಥಳೀಯ ಮುಖಂಡರಿಗೆ ಹಿಡಿದು ಸ್ಥಳೀಯ ಉದ್ಯೋಗ ಕೊಡೋ ಥರ ಹೋರಾಟ ಮಾಡಿ ಅವ್ರಿಗೆಲ್ಲ ಕೆಲಸ ಕೊಡಿಸ್ಬೇಕು ಅನ್ನೋದು ಒಂದು ಐತೆ. ಅದೆಲ್ಲ ಮಾಡಿಕೊಡ್ತೀನಿ. ಅದನ್ನೆಲ್ಲ ಮಾಡಬೇಕಾದ್ರೆ ನನಗೆ ಮತ್ತೊಮ್ಮೆ ಎಲ್ಲರ ಅಭಿಪ್ರಾಯ ನಿರ್ಣಯ ಒಂದೇ ರೀತಿಯಲ್ಲಿ ನಿರ್ಣಯ ತಗೊಂಡು ಮತ ಎಲ್ಲರಿಗೂ ಹೆಚ್ಚಿನ ಹೆಚ್ಚಿನ ರೀತಿಯಲ್ಲಿ ನನಗೆ ಕೊಟ್ಟು ಜಯಶೀಲರಾಗಿ ಮಾಡಿದರೆ ನಾನು ಅವ್ರಿಗೆಲ್ಲನೂ ಸಹಕಾರ ಮಾಡಿ ನನ್ನ ಕನಸು ಮತ್ತು ನನ್ನ ಊರಿನ ಕನಸು, ನನ್ನ ಏನು ನನ್ನ ಆತ್ಮೀಯರವರೇ ನೋಡಿ ಎಲ್ಲರಿಗೂ ಚ್ಯುತಿ ಬರೆದಿರೋ ರೀತಿಯಲ್ಲಿ ನಾನು ಮುನ್ನಡೆಸ್ಕೊಂಡು ಹೋಗ್ತೀನಿ ಅಂತ ಕೇಳ್ತಾ ಎಲ್ಲರೂ ಮತ ನೀಡಿ ಜಯಶೀಲರಾಗಿ ಮಾಡಬೇಕಾಗಿ ಕಳಕಳಿಯಿಂದ.
ಆರ್ಸ್ಬಾರ್ದು, ಆಶೀರ್ವಾದ ಬೇಕು.
ಚುನಾವಣೆ ನಡೀತಾ ಇದೆ, ತಾವು ಸ್ಪರ್ಧಿಯಾಗಿ ಏನ್ ಹೇಳಕ್ ಬಯಸ್ತೀರಾ ಸರ್? ಜನ ಮತಯಾಚನೆ ಮಾಡಕ್ ನೀವು ಹೋದಂತ ಸಂದರ್ಭದಲ್ಲಿ ಏನೆಲ್ಲ ಸಮಸ್ಯೆಗಳು ಹೇಳ್ಕೊತಾರೆ ಸರ್?
ನಾನು ಅರಳಿ ಗುಡ್ಡದಳ್ಳಿ ವಾರ್ಡ್ ನಂಬರು 4ರಲ್ಲಿ ಚುನಾವಣೆಗೆ ಸ್ಪರ್ಧಿಸಿದ್ದೀನಿ.
4.
ನಾನು ಇದು 3ನೇ ಬಾರಿ ಗ್ರಾಮ ಪಂಚಾಯತಿ ಚುನಾವಣೆಗೆ ಸ್ಪರ್ಧೆ ಮಾಡ್ತಾ ಇರೋದು. ನನ್ನ ಹೆಸರು ರಾಮಾಂಜನಪ್ಪ ಅಂತೇಳಿ. ನಾನು ಹಿಂದೆ 1993ರಲ್ಲಿ ಮೊದಲನೇದಾಗಿ ಡೈರಿ ನಿರ್ದೇಶಕರ ಸ್ಥಾನಕ್ಕೆ ಸ್ಪರ್ಧೆ ಮಾಡಿ ಅಲ್ಲಿನಿಂದ ಇಲ್ಲಿನ ತನಕ ಸುಮಾರು 7 ಬಾರಿ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿ 7 ಸಾರಿನೂ ಚುನಾವಣೆಯಲ್ಲಿ ನನ್ನ ಚುನಾಯಿತರಾಗಿ ಜನರು ತೀರ್ಮಾನ ಮಾಡಿದ್ದಾರೆ.
ವಾರ್ಷಿಕ.
2004-5ರ ಅವಧಿಯಲ್ಲಿ ನಾನು ಗ್ರಾಮ ಪಂಚಾಯತಿ ಸದಸ್ಯನಾದೆ. ಆಗ ಹಾಲಿನ ಡೈರಿಯಲ್ಲಿ ಕೂಡ ನಾನು ಅಧ್ಯಕ್ಷ ಆಗಿದ್ದೆ. ನಾನು ಅಧ್ಯಕ್ಷನಾದ ಸಂದರ್ಭದಲ್ಲಿ ನಾನು 2007ರಲ್ಲಿ ಡೇರಿ ನೂತನವಾಗಿ ಕಟ್ಟಡ ಕಟ್ಟಿ ಉದ್ಘಾಟನೆ ಮಾಡೋದಕ್ಕೆ ಯಡಿಯೂರಪ್ಪನವ್ರು ಕರೆಸಿ ಉದ್ಘಾಟನೆ ಮಾಡಿಸ್ದೆ. ಅಲ್ಲಿನಿಂದ ನಾನು ಮೊದಲನೇದಾಗಿ, ನಾನು ಪಂಚಾಯಿತಿ ಸದಸ್ಯನಾದ ಮೊದಲನೇದಾಗಿ ಉದ್ಯೋಗ ಖಾತ್ರಿ ದೊಡ್ಡಬಳ್ಳಾಪುರ ತಾಲೂಕಿನಲ್ಲಿ ಎಲ್ಲಿ ಮಾಡ್ಸೋಕ್ಕಾಗಲ್ಲ ಅಂದರು. ಆಗ ಯಾಕೆ ಮಾಡ್ಸೋಕ್ಕಾಗಲ್ಲ, ನಾನು ಮಾಡಿಸ್ತೀನಿ ಅಂತೇಳಿ ನಮ್ಮ ಅರಳ್ಳಿ ಗುಡ್ಡದಹಳ್ಳಿ ಗ್ರಾಮದಲ್ಲಿ ಮೊದಲನೇದಾಗಿ ಪೂಜೆ ಮಾಡಿ ಉದ್ಯೋಗ ಖಾತ್ರಿ ಮಾಡಿಸಿ ಕೆರೆ ಎಲ್ಲ ಅಭಿವೃದ್ಧಿ ಪಡಿಸಿದೆ. ಕೆರೆ ಅಭಿವೃದ್ಧಿ ಪಡಿಸಿದ ಮೇಲೆ ಆಮೇಲೆ ಅರಣ್ಯ ಇಲಾಖೆಯಿಂದ ಸುಮಾರು ಒಂದು 2000 ಗಿಡ ನೆಡೆಸಿದೆ. 2000 ಗಿಡದಲ್ಲಿ ರೋಡ್ ಪಕ್ಕದಲ್ಲಿ ಸುಮಾರು ನಮ್ಮ ಎಲಕಟ್ಟೆ ಎಷ್ಟೈತೋ ಅಷ್ಟು ಅರಳ್ಳಿ ತವರಿಂದ ಹಿಡಿದು ವರದನಹಳ್ಳಿ ಬಾರ್ಡ್ರು, ಸುಂಗಟ್ಟದ ಬಾರ್ಡ್ರ್ ತನಕ ರಸ್ತೆ ಬದಿಯಲ್ಲಿ ಮಾಡಿದ್ದೆ ಮರ. ಎಲ್ಲ ಹೊಲಗಳ ಹತ್ರ ಸ್ವಲ್ಪ ಜನ ಎಲ್ಲ ಅದನ್ನೆಲ್ಲ ಕಿತ್ತು ನಾಶಪಡಿಸಿದ್ರು. ಅಲ್ಲಿ ರೋಡಲ್ಲಿ ಉಳ್ಕೊಂಡಿರೋ ಜಾಗ ಒಂದು ಸುಮಾರು ಒಂದು 50ರಿಂದ 100 ಮರ ರೋಡಲ್ಲಿ ಉಳ್ಕೊಂಡಿದ್ದಾವೆ. ಕೆರೆಯಲ್ಲಿ ಒಂದು 2000 ಗಿಡ ಉಳ್ಕೊಂಡಿದ್ದಾವೆ. ಮುಂದುವರೆದು ಅಲ್ಲಿ ಇಲ್ಲಿ ಒಂದು ಗುಡಿಸಲು, ಅಂಬೇಡ್ಕರ್ ನಗರ ಅಂತ ಅಲ್ಲಿ ಒಂದು ಗುಡಿಸ್ಲೈತೆ. ಆ ಬಡಾವಣೆಗೆ ಮೊದಲು ಅಲ್ಲಿ ಸ್ವಂತ ಜಮೀನಲ್ಲಿ ಯಾರೋ ಗುಡಿಸ್ಲಾಕ್ಸ್ಬಿಟ್ಟಿದ್ರು 2000ದಲ್ಲಿ. ಅದನ್ನು ತೆರವುಗೊಳಿಸಿ ಅವತ್ತು ಅಲ್ಲಿ ಗುಡಿಸ್ಲಾಕ್ಸಿರೋದು ಅವತ್ತಿಂದ ಇವತ್ತಿನವರೆಗೂ ಅಲ್ಲಿ ಮೂಲಭೂತ ಸವಲತ್ತುಗಳು ಏನೇನು ಬೇಕೋ ಎಲ್ಲ ಕೊಟ್ಟಿದ್ದೀನಿ. ನೀರು, ರಸ್ತೆ, ಟಾಯ್ಲೆಟ್ ವ್ಯವಸ್ಥೆ ಮಾಡಿಕೊಟ್ಟಿದ್ದೀವಿ. ಏನು ಮೂಲಭೂತ ಸೌಲಭ್ಯ ಏನು ಇವಕ್ಕೇನು ಬೇಕೋ ಲೈಟು ಅದೆಲ್ಲನೂ ಕೊಟ್ಟು ಅವ್ರಿಗೆ ಮೂಲಭೂತ ಸೌಲಭ್ಯ ಕೊಟ್ಟಿದ್ದೀವಿ. ತಿರ್ಗಾ ಸ್ವಚ್ಛತಾ ಆಂದೋಲನದೊಳಗೆ ಎಲ್ಲ ಗ್ರಾಮದಲ್ಲಿ ಸುಮಾರು 96 ಕುಟುಂಬಗಳಿಗೆ ಶೌಚಾಲಯ ನಿರ್ಮಿಸ್ಕೊಟ್ಟಾಗ ನಾನು ಪಂಚಾಯತಿಯಿಂದ ಬಿಲ್ ಮಾಡಿಸ್ಕೊಂಡಿಲ್ಲ. ನಂದು ಗುರುತು ಏನಾದರೂ ಇರಲಿ ಅಂತ ಹೇಳ್ಬಿಟ್ಟು ಬಡವರಿಗೆ ನಾನು ಖರ್ಚು ಮಾಡಿರೋದು ಯಾರ ಹತ್ರನೂ ಅವರು ಬಿಲ್ಲು ಮಾಡಲಿಲ್ಲ, ನನ್ನ ಕಾಸು ಅದನ್ನು ಅಪೇಕ್ಷೆ ಪಟ್ಟಿಲ್ಲ, ಅದು ಮಾಡಿಕೊಟ್ಟಿದ್ದೀನಿ. ತದನಂತರ ಮನೆ ಮನೆಗೂ ಕೊಳಾಯಿ ಸಂಪರ್ಕ ಕೊಡುವಾಗ ಮೈತ್ರಿ ಸಂಸ್ಥೆಯವ್ರು ಬಂದಿದ್ದರು. ಮೈತ್ರಿ ಸಂಸ್ಥೆಯವರು ಒಡಗೂಡಿ ಅವ್ರ ಜೊತೆಯಲ್ಲಿ 500 ರೂಪಾಯಿ ಡಿಪಾಸಿಟು ಸುಮಾರಷ್ಟು ಜನದ ಹತ್ರ, ಬಡವ್ರ ಹತ್ರ ಇರಲಿಲ್ಲ 500 ರೂಪಾಯಿ ಅವತ್ತಿನ ದಿನ ಕಟ್ಟೋದಕ್ಕೆ. ಅಂಥವು ಸುಮಾರಷ್ಟು ಜನಕ್ಕೆ ನಾನು ಕೈನಿಂದನೇ ಡಿಪಾಸಿಟ್ ಕಟ್ಟಿಸಿ ಅವರಿಗೆಲ್ಲ ನೀರು ಸರಬರಾಜು ಮಾಡಿಸಿ ಕೊಟ್ಟಿದ್ದೀವಿ. ಎಲ್ಲ ನನ್ನ ಗ್ರಾಮದಲ್ಲಿ ಎಲ್ಲಿನೂ ಯಾರಿಗೂ ವಂಚನೆ ಇಲ್ದಿದ್ದಂಗೆ, ನಾನು ಪಕ್ಷಪಾತ ಇಲ್ದಿದ್ದಂಗೆ ಎಲ್ಲರನ್ನೂ ಒಡಗೂಡಿಸ್ಕೊಂಡು ಎಲ್ಲ ಕಾಂಕ್ರೀಟ್ ರಸ್ತೆ ಮಾಡಿಸಿದ್ದೀನಿ. ನಮ್ಮ ವಾರ್ಡು ದೊಡ್ಡದು, ಇಲ್ಲಿಂದ ಹಿಡಿದು ಇದ್ರವರೆಗೂ ಐತೆ, ಸಾಯಿಬಾಬಾ ದೇವಸ್ಥಾನದವರೆಗೂ ಐತೆ.
ಹೌದು.
ಹಿಂದಿನ ಸಲದಲ್ಲಿ ಅಧ್ಯಕ್ಷರು ನಮ್ಮೂರಿಗೆ ನಾರಾಯಣಮ್ಮ ಅಂತ ಹೇಳ್ಬಿಟ್ಟು ನನ್ನ ಜೊತೆಯಲ್ಲಿ ಸಹಪಾಠಿಯಾಗಿ ನಿಂತು ಅವರು ಅಧ್ಯಕ್ಷರಾಗಿದ್ದರು. ಅವರು ಅಧ್ಯಕ್ಷರಾದ ಕಾಲದಲ್ಲಿ ಅಧ್ಯಕ್ಷರ ಕೋಟ ಏನಾಯ್ತೋ ಎಲ್ಲ ನಾನು ಬೇರೆ ಊರಿಗೆ ಎಲ್ಲಿ ಕೊಡ್ದಿರೋ ತಂದು ನನ್ನ ಗ್ರಾಮಕ್ಕೆ ಹಾಕಿಸಿ ನನ್ನ ಗ್ರಾಮದಲ್ಲಿ ಸಾಕಷ್ಟು ಅಭಿವೃದ್ಧಿ ಪಡಿಸಿರೋದ್ರಿಂದ ಕೆರೆಯಲ್ಲಿ ಸುಮಾರು ಒಂದು 15 ಎಕರೆ ಮೇಲ್ಪಟ್ಟು ಹೂಳು ತೆಗ್ಸಿರೋದ್ರಿಂದ ಇವತ್ತಿನವರೆಗೂ ನೀರಿನ ಸಮಸ್ಯೆ ನಮಗೇನೂ ಇಲ್ಲ.
ತೆಗ್ಸಿರೋದು
ಮಳೆ 2 ವರ್ಷದಿಂದ ಕಡಿಮೆ ಬಿದ್ದು ಕೂಡ ಕೆರೆಯಲ್ಲಿ ನೀರೈತೆ. ನೀರಿರೋದ್ರಿಂದ ಕುಡಿಯೋ ನೀರಿನ ಸಮಸ್ಯೆ ಏನೂ ಇಲ್ಲ. ಸ್ಮಶಾನ ಇರಲಿಲ್ಲ, ಸ್ಮಶಾನ ನಾವು ಮರ್ಜಿ ಮಾಡಿರಲಿಲ್ಲ. ಅದನ್ನು ಸುಮಾರಷ್ಟು 5 ವರ್ಷದ ಕಾಲ ಹೋರಾಟ ಮಾಡಿದ್ದಕ್ಕೆ ಮೊನ್ನೆ 32 ಗುಂಟೆ ಸ್ಮಶಾನ ಮಾಡಿದ್ದಾರೆ. ತಿರ್ಗಿ ಕೆರೆ ಎಲ್ಲ ಒತ್ತುವರಿ ಮಾಡಿದ್ದು ತಮ್ಮ ಅವಧಿಯಲ್ಲೇ ಮಾಡಿದ್ದು ಕೆರೆ.
ಅದು ತಮ್ಮ ಅವಧಿಯಲ್ಲೇ ಮಾಡಿದ್ದು ಸರ್? ಆ ಸರ್ವೆ ನಂಬರ್ ಏನು ಸರ್ ಅದು?
105. ರಶ್ಮಿ ಮೇಡಮ್ ತಹಸೀಲ್ದಾರ್ ಇದ್ದಾಗ ಕೆರೆ ಎಲ್ಲ ಒತ್ತುವರಿಗಳಾಗಿದ್ವು. ಆಗಿನ ಸಂದರ್ಭದಲ್ಲಿ ಓಬ್ದನಹಳ್ಳಿಯಲ್ಲಿ 2 ಕೆರೆ, ನಮ್ಮ ಗುಡ್ದಳ್ಳಿದೊಂದು ಕೆರೆ, ಬಾಶೆಟ್ಟಹಳ್ಳಿದೊಂದು ಕೆರೆ, ಸುಮಾರು 20 ಎಕರೆ ಅಷ್ಟು ಒತ್ತುವರಿ ತೆರವುಗೊಳಿಸಿದ್ದೀನಿ. ಅದರಲ್ಲಿ ನಮ್ಮದು 14 ಎಕರೆ ಮೇಲ್ಪಟ್ಟು ನಮ್ಮ ಕೆರೆ ಒತ್ತುವರಿ ತೆಗೆಸಿ ಎಲ್ಲ ಸುತ್ತಲೂ ಹೊಂಚೊಡಿಸಿ ಅದನ್ನು ಬಂದೋಬಸ್ತ್ ಮಾಡಿದ್ದೀನಿ. ತದನಂತರ ಹೊಸ ಒಂದು ಈ ಲೇಔಟಲ್ಲಿ ಒಂದು ಓವರ್ ಹೆಡ್ ಟ್ಯಾಂಕ್ ಮಾಡಿಸಿದ್ವಿ. ನೀರಿನ ಸಮಸ್ಯೆ ಆಗ್ತದೆ ಅಂತ ಹೇಳ್ಬಿಟ್ಟು ಮೊದಲೇ ಅಡ್ವಾನ್ಸಾಗಿ ಮಾಡಿದ್ವಿ. ಈಗ ಅದೆಲ್ಲ ಅನುಕೂಲ ಆಗೈತೆ. ನಾನು ಮೊದಲನೇ ಸಲ ಆದಾಗ ನಮ್ಮೂರಲ್ಲಿ ಯಾವ ಬಾಡಿಗೆ ಮನೆ ಇರಲಿಲ್ಲ, ಎಲ್ಲ ಒಂದು 300 ಮನೆ ಇತ್ತು. ಈಗ ಬಾಡಿಗೆ ಮನೆಯೂ ಎಲ್ಲ ಸೇರಿ ಒಂದು 800ರಿಂದ 850 ಮನೆ ಐತೆ. 850 ಮನೆ.
ಮತದಾರರಲ್ಲಿ ಏನೋ ಮನವಿ ಮಾಡ್ಕೋತೀರಾ ಸರ್?
ಇಷ್ಟು ಕೆಲಸ ಮಾಡಿದ್ರು ಕೂಡ ನನ್ನ ಜೀವನದಲ್ಲಿ 27 ವರ್ಷ ಸತತವಾಗಿ ಜನ ಆಯ್ಕೆ ಮಾಡಿರೋದ್ರಿಂದ ನಾನು ಅವ್ರ ಹತ್ರ ಕಳಕಳಿಯಾಗಿ ಏನು ಮನವಿ ಮಾಡ್ಕೊಳೋದು ಅಂತ ಹೇಳಿದ್ರೆ, ಯಾರ ಹತ್ರನೂ ಪೇಪರ್ಗೂ ಕೂಡ 1 ರೂಪಾಯಿ ಯಾರ ಹತ್ರನೂ ಮುಟ್ಟಿಲ್ಲ ನಾನು. ನಾನು ಸಾಕಷ್ಟು ಜನಕ್ಕೆ ವಿಧವಾ ವೇತನ ಪೆನ್ಷನ್ನು ಅಂಥವು ಇಂಥವು ಮಾಡಿಸ್ಕೊಟ್ಟಿದ್ದೀನಿ, ಮನೆ ಗ್ರಾಂಟ್ಗಳು ಮಾಡಿಸ್ಕೊಟ್ಟಿದ್ದೀನಿ. ಮತ್ತು ಮನೆ ಗ್ರಾಂಟ್ಗಳಲ್ಲಿದ್ದೀರಾ ಹಾಸ್ಪಿಟ್ಲು ಅದು ಇದು ಅಂತ ಬಂದಾಗೂ ಅಷ್ಟೇ, ತಿರ್ಗಾ ಯಾರಾದರೂ ಸಾವು ನೋವುಗಳು ಬಂದಾಗೂ ಕೂಡ ಕಷ್ಟಕ್ಕೆ ಸ್ಪಂದಿಸಿದ್ದೀನಿ. ಯಾರ ಹತ್ರನೂ ಇದುವರೆಗೂ ನಾನು 1 ರೂಪಾಯಿ ಪೇಪರ್ಗೂ ಕೂಡ ಮುಟ್ಟಿಲ್ಲ. ಅಷ್ಟು ಶುದ್ಧವಾಗಿ ನಾನು ನನ್ನ ಊರಿನಲ್ಲಿ ಕೆಲಸ ಮಾಡ್ಕೊಂಡ್ಬಂದಿದ್ದೀನಿ. ಇದನ್ನು ಯಾರು ಬೇಕಾಗಿದ್ರು ಎಲ್ಲಿ ಬೇಕಾಗಿದ್ರು ಕೂಲಂಕುಷವಾಗಿ ಕೇಳ್ಬೋದು. ಅವರು ಇವರು ಏನೇನೋ ಸುಳ್ಳು ಪಳ್ಳು ಅಪಪ್ರಚಾರ ಮಾಡೋದು ನನ್ನ ಗಮನಕ್ಕೆ ಬಂತು. ಸುಮಾರು ಹಿಂದೆ 9 ವರ್ಷದ ಹಿಂದೆ ಬಂದು ಸಿದ್ದರಾಮಯ್ಯ ಅವರು ಹಿಂದೆ ಮುಖ್ಯಮಂತ್ರಿ ಆದಾಗ ಉದ್ಘಾಟನೆ ಮಾಡಿದ್ದು. ಈಗ ESI hospital ನಿಂತು ಅವಿಗೆ 3 ವರ್ಷ ಆಯಿತು ರೆಡಿಯಾಗಿ, ಇನ್ನೂ ಆಗಲಿಲ್ಲ. ಅದು 36 ಕೋಟಿ ESI 36 ಕೋಟಿ ಬಾಕಿ, 36 ಕೋಟಿ ESI ದುಡ್ಡು ಬಾಕಿ ಇರೋದ್ರಿಂದ ಸುಮಾರು ಶಾಸಕರು 3-4 ಬಾರಿ ಬಂದು ಅವರೇ ಶ್ರಮಪಟ್ಟು ನಾನು ಡೆಲ್ಲಿಗೆ ಬರ್ತೀನಿ, ಏನನ್ನಾಗಲಿ 3 ತಿಂಗಳಲ್ಲಿ ನಾನು ನೆರವೇರಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ.
ಸರ್, ಒಂದ್ ನಿಮಿಷ ಇರಿ ಸರ್.
ಇದನ್ನು ಗ್ರಾಮ ಪಂಚಾಯತಿ ಸದಸ್ಯರ ಮೇಲೆ ಆಪಾದನೆ ಮಾಡಿ ಸುಳ್ಳು ಹೇಳಿ ಗೆಲ್ಲಿಬೇಕು ಅನ್ನುವಂಥ ಅಭ್ಯರ್ಥಿಗಳಿಗೆ ನಾನು ಅವರು ಎಲ್ಲರ ಮುಂದೆನೂ ಹೇಳ್ತೀನಿ, ನಾನು ಸ್ವಚ್ಛವಾಗಿದ್ದೀನಿ. ಸುಳ್ಳು ಹೇಳಿ ನಾನು ಇದುವರೆಗೂ ಯಾರಿಗೂ ರಾಜಕಾರಣ ಮಾಡಲಿಲ್ಲ. ನಾನು ಯಾರ ಹತ್ರನೂ ಇದುವರೆಗೂ ಒಂದು ಪ್ರಮಾಣ ಮಾಡಿಸಿನೂ ಕೇಳಿಲ್ಲ. ನಾನು ಕೆಲಸ ಮಾಡಿದ್ದೀನಿ. ನನಗೆಲ್ಲ ಮತದಾರರು ಅಣ್ಣ ತಮ್ಮಂದ್ರ ಥರ ನಿಂತು ಕೆಲಸ ಮಾಡೋರು. ಅವರಲ್ಲಿ ಮತ್ತೊಮ್ಮೆನೂ ಕೇಳ್ಕೊತೀನಿ, ನಾನು ವಾರ್ಡ್ ನಂಬರ್ 4 ಅರಳ್ಳಿ ಗುಡದಳ್ಳಿ 1 ವಾರ್ಡಲ್ಲಿ ನಿಂತು ಮಾಡ್ತಾಯಿದ್ದೀನಿ. ನನ್ನೆಲ್ಲ ಆತ್ಮೀಯ SC ಜನಾಂಗದವರೇ ನನ್ನ ವಾರ್ಡಲ್ಲಿ 260ಕ್ಕೂ ಹೆಚ್ಚಿನ ಜನಸಂಖ್ಯೆ ಮತದಾರರಿದ್ದು ಅವರೆಲ್ಲರೂ ನನ್ನ ಜೊತೆಗೂಡಿ ನನ್ನ ಅಣ್ಣ ತಮ್ಮನ ಹೆಚ್ಚಿನ ರೀತಿಯಲ್ಲಿ ನನಗೆ ಸಹಕಾರ ಕೊಟ್ಟು ಗೆಲ್ಲಿಸ್ಕೊಟ್ಟವ್ರೆ. ಮೊದಲನೇದಾಗಿ ಅವ್ರಿಗೂ ಕೃತಜ್ಞತೆ ಸಲ್ಲಿಸಿ, ಇನ್ನೇ ಇರೋ ಎಲ್ಲ ನನ್ನ ಅಣ್ಣ ತಮ್ಮಂದಿರೋ ಮತದಾರರಿಗೂ ನಾನು ಮತ್ತೊಮ್ಮೆ ಮತದಾರರಾಗಿ ಅವರಿಗೆ ಕೃತಜ್ಞತೆ ಸಲ್ಲಿಸಿ ಎಲ್ಲರೂ ನನಗೆ ಮತ ಕೊಟ್ಟು ಜಯಶೀಲರಾಗಿ ಮಾಡಿದೆ.
ಮುಂಬರುವ ಚುನಾವಣೆ.
ಮುಂದೆ ಏನಾಯಿತೋ ನನ್ನ ಕನಸು ನನಸು ಮಾಡಿ ಎಲ್ಲರಿಗೂ ಅಭಿವೃದ್ಧಿ ಮಾಡಿ ತೋರಿಸ್ತೀನಿ. ಅಭಿವೃದ್ಧಿ ಮಾಡಬೇಕಾದ್ರೆ ನಿಮ್ಮೆಲ್ಲರ ಸಹಕಾರ ಇರಬೇಕು.
ಎಸ್,
ಯಾರು ಪಕ್ಷಭೇದ ಮರೆತು ನನಗೆ ಸಹಾಯ ಮಾಡಬೇಕು ಅಂತ ಮತ್ತೊಮ್ಮೆ ಎಲ್ಲರ ಹತ್ರನೂ ಕಳಕಳಿಯಿಂದ ಕೇಳ್ಕೊಂತ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಓಕೆ ಓಕೆ.
ನಮಸ್ಕಾರ. ಬಾಶೆಟ್ಟಹಳ್ಳಿಯ ಪಟ್ಟಣ ಪಂಚಾಯಿತಿಯ 4ನೇ ವಾರ್ಡ್ ಅಭ್ಯರ್ಥಿಯಾಗಿ ರಾಮಾಂಜನಪ್ಪರು ಎಂಬ ಒಬ್ಬ ಸಂಘಟನೆಕಾರರನ್ನು ನಿಲ್ಲಿಸಿರೋದು ಸ್ವಾಗತಾರ್ಹ ಅಂತ ನಾನು ಕೂಡ ಭಾವಿಸ್ತೀನಿ. ರಾಮಾಂಜನಪ್ಪ ಅಂದರೆ ಯಾರು ಅಂದರೆ ಪ್ರತಿಯೊಬ್ಬರಿಗೂ ಸಿಗುವಂಥವ್ರಿಗೆ, ಪ್ರತಿಯೊಬ್ಬರ ಕೈಗೂ ಸಿಗುವಂಥವ್ರು ರಾಮಾಂಜನಪ್ಪ. ಶುದ್ಧ ಹಸ್ತ ಯಾರು ಅಂದರೆ ರಾಮಾಂಜನಪ್ಪ ಅವರು. ಯಾವುದೇ ಲಂಚ ಪ್ರಕ್ರಿಯೆ ಇಲ್ದಂಗೆ ಕೆಲಸ ಮಾಡೋವಂಥ ವ್ಯಕ್ತಿತ್ವ ಇರೋವಂಥ ವ್ಯಕ್ತಿತ್ವ ವ್ಯಕ್ತಿ ಅಂದರೆ ರಾಮಾಂಜನಪ್ಪ ಅವರು. ಆಮೇಲೆ ಸ್ಥಳೀಯವಾಗಿ ಏನೇ ಸಮಸ್ಯೆ ಬಂದರೂ ಅದನ್ನು ಬಗೆಹರಿಸೋ ನಿಟ್ಟಿನಲ್ಲಿ ಹಗಲು ರಾತ್ರಿ ಶ್ರಮ ಬೀಳುವಂಥವ್ರು ಅಂದರೆ ರಾಮಾಂಜನಪ್ಪ. ತಾಲೂಕಿನ ಯಾವುದೇ ಭಾಗದಲ್ಲಿ ಹೋದರೂ ಗುರುತಿಡಿದು ಮಾತಾಡಿಸೋವಂಥವ್ರು ವ್ಯಕ್ತಿ ಅಂದರೆ ರಾಮಾಂಜನಪ್ಪ ಅವರು. ಬಹುಶಃ ಇಂಥವ್ರಿಗೆ ಟಿಕೆಟ್ ಕೊಟ್ಟಿರೋದು ಸ್ವಾಗತಾರ್ಹ. ರಾಮಾಂಜನಪ್ಪ ಎಂಬ ಒಂದು ವ್ಯಕ್ತಿ ಅಲ್ಲ, ಅವರು ಒಂದು ಶಕ್ತಿ ಕೂಡ. ದೊಡ್ಡಬಳ್ಳಾಪುರ ತಾಲೂಕು ಕಲಾವಿದರ ಸಂಘದಲ್ಲಿ ಅಧ್ಯಕ್ಷರಾಗಿ ಸುಮಾರು 380ಕ್ಕೂ ಹೆಚ್ಚಿನ ಕಲಾವಿದರಿಗೆ ಮಾಸಾಶನವನ್ನು ಮಾಡಿಕೊಟ್ಟವಂಥದ್ರಲ್ಲಿ ಅವಿರತವಾದಂಥ ಶ್ರಮ ರಾಮಾಂಜನಪ್ಪ ಅವರಿಗೆ ಸಲ್ಲುತ್ತದೆ. ಕಲಾವಿದರಲ್ಲಿ ಬರೀ ಅವರು ಸಂಘಟನೆಯಲ್ಲಿ ಮಾತ್ರ ಅಂತಲ್ಲ, BJP ಪಾರ್ಟಿಯಲ್ಲಿ ಅಂತಲ್ಲ, ಕಲಾವಿದರಲ್ಲಿ ಕಲಾವಿದರ ಏಳಿಗೆಗಾಗಿ, ಕಲಾವಿದರ ಶ್ರಮಕ್ಕಾಗಿ ದುಡಿದಿರೋಂಥ ಏಕೈಕ ವ್ಯಕ್ತಿ ಅಧ್ಯಕ್ಷರು ಅಂದರೆ ನಮ್ಮ ರಾಮಾಂಜನಪ್ಪ ಅವರು.
ಅವರೇನು ಮಾಡಿ
ಯಾವುದೇ ಕಲಾವಿದರಿಗೆ ತೊಂದರೆ ಆದರೂ ಸಹ ಅವರು ಅರ್ಧ ರಾತ್ರಿಯಲ್ಲಿ ಕೂಡ ಅವ್ರು ಫೋನ್ ಹಾಕಿದ್ರೆ ಬಂದು ಸ್ಪಂದಿಸ್ತಾರೆ.
ಬಿಡಿ, ಇದ್ರಾಗ ಬರ್ತೈತೆ.
ಅದು ಬಿಟ್ಟು ತದನಂತರ ವಾರ್ಡಿನ ವಿಚಾರಕ್ಕೆ ಬಂದರೆ ಪ್ರತಿಯೊಬ್ಬರು ಮನಸ್ಸಿನಲ್ಲಿ ಉಳಿಯುವಂಥ ಕೆಲಸವನ್ನು ಅವರು ಈಗಾಗಲೇ ಮಾಡಿ ತೋರಿಸಿದ್ದಾರೆ. ಮುಂದಕ್ಕೆ ಅವರ ಆಶಾ ಭಾವನೆಗಳು ತುಂಬ ಇದ್ದಾವೆ, ಅವನ್ನು ಕೂಡ ಮಾಡ್ತಾರೆ. ಆಮೇಲೆ ಯಾವುದೇ ಕಾರಣಕ್ಕೂ ಯಾರ ಹತ್ರನೂ ಕೂಡ ₹1 ಹಣವನ್ನು ಈಸ್ಕೊಂಡಂಗೆ ಕೆಲಸ ಮಾಡೋಂಥ ವ್ಯಕ್ತಿತ್ವ ಇರುವಂಥ ಏಕೈಕ ವ್ಯಕ್ತಿ ಈ ವಾರ್ಡಲ್ಲಿ ರಾಮಾಂಜನಪ್ಪರು ಅಂತ ನಾನಂತೂ ಕೂಡ ಭಾವಿಸ್ತೇನೆ. ತದನಂತರ ವಾರ್ಡಿನ ಎಲ್ಲ ಸರ್ವತೋಮುಖ ಅಭಿವೃದ್ಧಿಗಾಗಿ ಶ್ರಮಿಸುವಂತಹ ವ್ಯಕ್ತಿತ್ವ ಇರುವಂತಹ ವ್ಯಕ್ತಿ ರಾಮಾಂಜನಪ್ಪ ಅವರು.
ಸರ್ವತೋಮುಖ ಅಭಿವೃದ್ಧಿ ಸಾಕು ಅವರಿಗೆ, ಹಾಗಾಗಿ ಕಂಟಿನ್ಯೂ.
ಹಾಗಾಗಿ ಸುಮಾರು 2004ರಿಂದ ನಮ್ಮ ಕಲಾವಿದರದ ಒಂದು ಕಟ್ಟಡ ಇರಲಿಲ್ಲ. ಆ ಕಟ್ಟಡಕ್ಕೆ ಅವಿರತವಾಗಿ ಶ್ರಮವನ್ನು ಬಿದ್ದರು. ಇವತ್ತು ಆ ಒಂದು ಕಟ್ಟಡ ಕೂಡ ನಾವು ಕೊಟ್ಟಿದ್ದೀವಿ ಕಲಾವಿದರಲ್ಲಿ. ಇಡೀ ಕರ್ನಾಟಕದಲ್ಲಿ ಯಾವುದೇ ಕಲಾವಿದರ ಸಂಘದ ಕಚೇರಿ ಕಟ್ಟಡ ಇಲ್ಲ. ಇದು ದೊಡ್ಡಬಳ್ಳಾಪುರದಲ್ಲಿ ಇತಿಹಾಸ ಕೂಡ. ಅದು ನಮ್ಮ ರಾಮಾಂಜನಪ್ಪರ ಅಧ್ಯಕ್ಷತೆಯಲ್ಲಿ ನಡೀತಿರ್ತಕ್ಕಂಥದ್ದು. ಅಂಥವರು ದಯವಿಟ್ಟು ಎಲ್ಲಿ ಈ ವಾರ್ಡಿನ ಮತದಾರರು ಎಲ್ಲರೂ ಕೂಡ ಓಟ್ ಹಾಕಿ ಅವ್ರನ್ನ ಗೆಲ್ಲಿಸಿ. ಆಮೇಲೆ ಅವರು ಇನ್ನೊಬ್ಬರು ನಮ್ಮ ಸಹೋದರಿಯವರು ಕಲ್ಪನಾ ಅವರು ಕೂಡ, ಅವರು ಸಹ 19ನೇ ವಾರ್ಡಿಗೆ ಸ್ಪರ್ಧೆ ಮಾಡಿದ್ದಾರೆ.
ಕಲ್ಪನಾ ಅವರು.
ಅವರು ಕೂಡ ಮತಗಳನ್ನು ಕೊಟ್ಟು ಜಯಶೀಲರಾಗಿ ಮಾಡಿರಿ. ವಾರ್ಡಿನ ಸರ್ವತೋಮುಖ ಅಭಿವೃದ್ಧಿಗಾಗಿ ಅವರನ್ನು ಬೆಂಬಲಿಸಿ ಅಂತ ಬಿಟ್ಟು ಕೇಳ್ತಾರೆ.
ಓಕೆ ಓಕೆ,
19ನೇ ವಾರ್ಡಿಂದ ಕಲ್ಪನಾ ಮತ್ತು 4ನೇ ವಾರ್ಡಿಂದ ನಮ್ಮ ಇನ್ನೊಬ್ಬರು ರಾಮಾಂಜನಪ್ಪ ಅಂತವರು ನಿಂತಿದ್ದಾರೆ.
ಎಸ್.
ಇಬ್ಬರಿಗೂ ಸಹ ಅತಿ ಹೆಚ್ಚು ಮತಗಳಿಂದ ಜಯಶೀಲರನ್ನು ಮಾಡಬೇಕಂತ ಮತ ಬಾಂಧವಗಳಲ್ಲಿ ಕೇಳ್ಕೊಂತೀನಿ. ಮತ್ತು ಊರಿನ ಒಂದು ಅಭಿವೃದ್ಧಿ ಆಗಬೇಕಂತಂದರೆ ಭಾರತೀಯ ಜನತಾ ಪಾರ್ಟಿ ಬಂದರೆ ಖಂಡಿತ ಎಲ್ಲ ಕೆಲಸಗಳು ಮಾಡಿಕೊಡ್ತಾರೆ. ಮುಂಚೆ ಗ್ರಾಮ ಪಂಚಾಯತಿ ಇತ್ತು, ಈಗ ಪಟ್ಟಣ ಪಂಚಾಯತಿ ಅಂತ ಅಂದ್ಬಿಟ್ಟು ಇನ್ನೂ ಹೆಚ್ಚು ಅನುದಾನ ಬರುತ್ತೆ. ಅನುದಾನ ಬಂದರೆ ಒಂದು ಪಾರ್ಕ್ ಆಗಲಿ, ಒಂದು ರಸ್ತೆ ಆಗಲಿ, ಒಂದು ಒಳಚರಂಡಿ ಆಗಲಿ, ಒಳಚರಂಡಿದು ಆಲ್ರೆಡಿ ಹೇಳಿದ್ದಾರೆ. ಒಳಚರಂಡಿ ಖಂಡಿತ ನಾವು ಮಾಡ್ಕೊಡ್ತೀವಿ ಅಂತ ಸಹ ಭರವಸೆ ಇದು ಮಾಡಿದ್ದಾರೆ. ಧೀರಜ್ ಮುನಿರಾಜು ನಮ್ಮ MLA ಸಾಹೇಬರು ಹೇಳಿದ್ದಾರೆ. ಖಂಡಿತ ಇವೆಲ್ಲ ಎಲ್ಲ ಕೆಲಸಗಳು ಆಗಿ ಉತ್ತಮ ಒಂದು
ಅಭಿವೃದ್ಧಿ ಕೆಲಸಗಳನ್ನು.
ಅಭಿವೃದ್ಧಿ ಕೆಲಸಗಳು ಆಗ್ತವೆ ಅಂತ ಅಂದ್ಬಿಟ್ಟು ನಾವು ಹೆಚ್ಚು ಆಸೆ ಇಟ್ಕೊಂಡಿದ್ದೀರಿ. ಅದಕ್ಕೆ ಅರಳಿಗುಡ್ಡದಲ್ಲಿ ಗ್ರಾಮಸ್ಥರು ಎಲ್ಲರೂ ಒಂದು ಕೈ ಮುಗಿದು ಕೇಳ್ಕೊತಾ ಇದ್ದೀನಿ. ಈ ಸರಿ ನಮ್ಮಿಬ್ಬರನ್ನು ಸಹ ಗೆಲ್ಲಿಸಿ ಅತಿ ಹೆಚ್ಚು ಮತಗಳಿಂದ ಗೆಲ್ಲಿಸಿ ಕಳಿಸ್ಕೊಟ್ರೆ ಗುಡ್ಡದಲ್ಲಿ ಹೆಚ್ಚು ಈ ಬಾಯಶಳ್ಳಿ ಪಟ್ಟಣ ಪಂಚಾಯತಿಲೇ ಮಾದರಿ ಗ್ರಾಮವಾಗಿ ಮಾಡಬೇಕು ಅಂತ ಅಂದ್ಬಿಟ್ಟು ನಮ್ಮ ಆಸೆ ಇಟ್ಕೊಂಡಿದ್ದೀರಿ.
ಅಭಿವೃದ್ಧಿ.
ಇಷ್ಟು ಹೇಳ್ತಾ ಮಾತು ಮುಗಿಸ್ತೀನಿ.
ಓಕೆ.
Thank you sir, thank
ಅಂತ ನಾನು ಭಾರತೀಯ ಜನತಾ ಪಾರ್ಟಿ 19ನೇ ವಾರ್ಡಿಂದ ಸ್ಪರ್ಧೆ ಮಾಡ್ತಾ ಇದ್ದೀನಿ. ಅರಳಿ ಗುಡ್ಡಳ್ಳಿ ಎಲ್ಲ ಜನರಿಗೆ ನಾನು ಪ್ರಾರ್ಥನೆ ಮಾಡ್ಕೊಳ್ಳೋದೇನೆಂದರೆ, ಎಲ್ಲರೂ ತಮ್ಮ ಮತವನ್ನು ನೀಡಿಬಿಟ್ಟು ನನ್ನ ಜಯಶೀಲರನ್ನಾಗಿ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ 19ನೇ ವಾರ್ಡಿಂದ ರಾಮಾಂಜನಪ್ಪ ಅಣ್ಣನವರು ಸ್ಪರ್ಧೆ ಮಾಡ್ತಾ ಇದ್ದಾರೆ. ಅವ್ರಿಗೂ ಸಹ ಮತ ನೀಡಿ ಗೆಲ್ಲಿಸ್ಬೇಕಾಗಿ, ಇಬ್ಬರನ್ನು ಗೆಲ್ಲಿಸ್ಬೇಕಾಗಿ ತಮ್ಮಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀನಿ.
ಓಕೆ ಮೇಡಮ್, ಸಾಕು.